ನೀರ.
ಅದಿಯಷ್ಟರಾನೇ ಸುರ, ಅದಿಯಷ್ಟರಾನೇ ಸುರ, ಸುಳ್ಳ ತಿಳಿಯದ ಮಾಡಿ ಅವಸರ. ಬಾಳ ದೂರ, ಏ ಬಾಳ ದೋರ ಬಂದಾರ ಗಂಡ ಸೂರ, ತಿಳಿದತಿ ಹೋಗ ಇವ್ರ ನೀರ ನೀರ. ಬಾಳ ದೂರ ಬಂದಾರ ಗಂಡ ಸೂರ, ತಿಳಿದತಿ ಹೋಗ ಇವ್ರ ನೀರ.
ಅದಿ ಎಷ್ಟರಾಣಿ ಸೋರೆ.
ಅದಿಯಷ್ಟರಾನೇ ಸೂರ.
ಅದಿ ಎಷ್ಟರಾಣಿ ಸೋರೆ.
ಅದಿಯಷ್ಟರಾನೇ ಸೂರ.
ಗೊತ್ತಾತ ನಿನ್ನ ಪವಾರ.
ಗೊತ್ತಾಗೈತಾನ ಎದ್ದು ಓಡಿದವ್ ತೆಳಗವ.
ಬಹಳ ದೂರ ಬಂದಾರ ಗಂಡ ಸೋರ, ನಮಗ ತಿಳಿದತ್ತಿ ಹೋಗ ಇವ್ರ ನೀರ.
ನೀರ ನೀರ.
ಬಹಳ ದೂರ ಬಂದಾರ ಗಂಡ ಸೋರ, ಗೊತ್ತಾತ ಹೋಗ ಇವ್ರ ನೀರ.
ಅದಿಯಷ್ಟರಾನೇ ಸುರ, ಅದಿಯಷ್ಟರಾನೇ ಸುರ, ಸುಳ್ಳ ತಿಳಿಯದ ಮಾಡಿ ಅವಸರ. ಬಾಳ ದೂರ, ಏ ಬಾಳ ದೂರ ಬಂದಾರ ಗಂಡ ಸೂರ, ತಿಳಿದತಿ ಹೋಗ ಇವ್ರ ನೀರ ನೀರ. ಬಾಳ ದೂರ ಬಂದಾರ ಗಂಡ ಸೂರ, ಗೊತ್ತಾತ ಹೋಗ ಇವ್ರ ನೀರ.
ಪರದೇಸಿ ಮಾವನ ಹವ ಕೇಳಿನ ಬಂದೇನ ಎಂದ ಅವಸರ.
ಸರ.
ಏನಂದ ನಿಂದ ನೋಡೋದಕ್ಕಾಗಿ ಬಂದ ಕೂಡ್ಯಾರ ಹಿರಿಯರ.
ಯಾರ.
ಮಾಡಬ್ಯಾಡ ನೀನು ಮೊಸರೇ.
ಒಟ್ಟ ಮಾಡಬ್ಯಾಡ ಹುಡುಗ ಅವಸರ.
ಒಟ್ಟ ಮಾಡಬ್ಯಾಡ ಅವಸರೇ.
ಸುಳ್ಳ ಮಾಡಬ್ಯಾಡ ಅವಸರ.
ತಿಳ್ಕೊಂಡಾಡ ಭವದೋರ ಬಳದೋರ.
ಏ.
ಬಳದೋರ ಬಂದಾರ ಗಂಡ ಸೋರ, ನಮಗ ತಿಳಿದತ್ತಿ ಹೋಗ ಇವ್ರ ನೀರ.
ನೀರ ನೀರ.
ಬಳದೋರ ಬಂದಾರ ಗಂಡ ಸೋರ, ಗೊತ್ತಾತ ಹೋಗ ಇವ್ರ ನೀರ.
ಅದಿಯಟ್ಟರಾನೇ ಸುರ, ಅದಿಯಟ್ಟರಾನೇ ಸುರ, ಸುಳ್ಳ ತಿಳಿಯದ ಮನೆ ಅವಸರ. ಬಾಳ ದೂರ, ಏ ಏ ಬಾಳ ದೂರ ಬಂದಾರ ಗಂಡ ಸೂರ, ತಿಳಿದತಿ ಹೋಗ ಇವ್ರ ನೀರ ನೀರ. ಬಾಳ ದೂರ ಬಂದಾರ ಗಂಡ ಸೂರ, ಗೊತ್ತಾತ ಹೋಗ ಇವ್ರ ನೀರ.
ಪರದೇಸಿ ಮಾವನ ಹವ ಕೇಳಿನ ಬಂದೆನ್ನ ಎಂದ ಅವಸರ.
ಸರ.
ಏನಂದ ನಿಂದ ನೋಡೋದಕ್ಕಾಗಿಯ ಬಂದ ಕುತ್ತಾರ ಹಿರಿಯ.
ಯಾರ
ಮಾಡಬ್ಯಾಡ ನೀವ ಅವಸರೇ,
ಸುಳ್ಳ ಮಾಡಬ್ಯಾಡ ಅವಸರ,
ಒಟ್ಟ ಮಾಡಬ್ಯಾಡ ನೀ ಅವಸರೇ,
ಒಟ್ಟ ಮಾಡಬ್ಯಾಡವನ ಬಡಿವಾರ.
ತಿಳ್ಕೊಂಡಾಡ ಭವದೋರ ಬಳದೋರ ಬಳದೋರ ಬಂದಾರ ಗಂಡ ಸೋರ ನಮಗ ತಿಳಿದತಿ ಹೋಗ ಇವ್ರ ನೀರ.
ಏ ನೀರ ನೀರ
ಬಳದೋರ ಬಂದಾರ ಗಂಡ ಸೋರ ಗೊತ್ತಾತ ಕೇಳ ಇವ್ರ ನೀರ.
ಅದಿ ಎತ್ತರ ಅದಿ ಎತ್ತರಾನೇ ಸುರ, ಅದಿ ಎತ್ತರಾನೇ ಸುರ, ಸುಳ್ಳ ತಿಳಿಯದ ಮಣಿ ಅವಸರ. ಬಹದೂರ ಏ ಬಹದೂರ ಬಂದಾರ ಗಂಡ ಸೂರ, ತಿಳಿದತಿ ಹೋಗ ಇವ್ರ ನೀರ ನೀರ. ಬಹದೂರ್ ಬಂದಾರ ಗಂಡ ಸೂರ, ಗೊತ್ತಾತ ಹೋಗ ಇವ್ರ ನೀರ.
ಬ್ರಹ್ಮ ದೇವನಿಂದ ಬ್ರಹ್ಮಾಂಡ ಹುಟ್ಟಸಿಯ ಹಾಡಕ ಬಂದಾವ ಗಂಡ.
ಗಂಡ ಸೂರ
ಏ ಬ್ರಹ್ಮ ದೇವರ ಹುಟ್ಟ್ಯಾನ ಕೇಳತಮ್ಮ ನನ್ನ ತಾಯಿದಿಂದ
ಪೂರ.
ಹೇಳಿ ಹೋಗಬ್ಯಾಡ, ಹೇಳಿ ಹೋಗಬ್ಯಾಡ ನೀ ಆಚಾರ,
ಒಟ್ಟ ಹೇಳಬೇಡ ನಿನ್ನ ಆಚಾರ,
ಸುಳ್ಳ ಹೇಳಬ್ಯಾಡ ಆಚಾರ,
ಒಟ್ಟ ಹೇಳಬೇಡ ನಿನ್ನ ಆಚಾರ.
ನಮ್ಮ ಕೈಯಾಗಿಂದ ಪಾರ.
ಹತ್
ಬಳದೋರ ಬಳದೋರ ಬಂದಾರ ಗಂಡ ಸೋರ ನಮಗ ತಿಳಿದತ್ತಿ ಹೋಗ ಇವ್ರ ನೀರ.
ಏ ನೀರ ನೀರ
ಬಳದೋರ ಬಂದಾರ ಗಂಡ ಸೋರ ಗೊತ್ತಾತ ಹೋಗ ಇವ್ರ ನೀರ.
ಅದು ಎತ್ತರ ಅದಿ ಎತ್ತರಾನೇ ಸೂರ, ಅದಿ ಎತ್ತರಾನೇ ಸೂರ, ಸುಳ್ಳ ತಿಳಿಯದ ಮಣಿ ಅವಸರ. ಬಹದೂರ ಏ ಬಹದೂರ್ ಬಂದಾರ ಗಂಡ ಸೂರ, ತಿಳಿದತಿ ಹೋಗ ಇವರ ನೀರ ನೀರ. ಬಾಳ ದೂರ ಬಂದಾರ ಗಂಡ ಸೂರ, ಗೊತ್ತಾತ ಹೋಗ ಇವರ ನೀರ.
ಲಕ್ಷ್ಮೀ ದೇವಿದಿಂದ ಬ್ರಹ್ಮಾಂಡ ಹುಟ್ಟಿಯ ಬಂದತೆ ಕೇಳಬವದು.
ದೂರ
ಹೆಣ್ಣಿನಿಂದ ಹುಟ್ಟಿದ ಬ್ರಹ್ಮಾಂಡದಾಗ ನಾವೆಲ್ಲ ಇಲ್ಲಿ
ಇರುವವರ
ಇತರಾಗ ನಿಮ್ಮದೇನೋ ತಕರಾರ,
ಇತರಾಗ ನಿಂದೇನ ತಕರಾರ,
ಇತರಾಗ ನಿಮ್ಮದೇನೋ ತಕರಾರ,
ಇತರಾಗ ನಿಮ್ದೇನ ತಕರಾರ.
ಈ ತರ ತರಬಿಕ ಸ್ವಾರ.
ಸೂರ ಕುಡ್ರಿ ನೀವು ಸಾರ.
ಅದಕ್ ಸುರೇಶನ್ನ
ಏನಾಯ್ತ್ರಿ ಅವ?
ಏನ ಮಾತಾಡಿ ಏನು ಹೋಗ್ಯಾರ ಅಂದ್ರ ನಮ್ಮ ಬಾಜು ಮೇಳದವರ
ಏನ್ ಮಾಡ್ಯಾರು?
ಬಾಳ ತಕ ಮಾತಾಡಿ ಬಾಳ ಬಾಳ ಒದರಿಯಾಡಿ ಬಾಳ ತನ್ಯಾಗ ಹೋದಂಗ ಆಗೈತೆ ಅವ್ರ ಜನ್ಮ.
ಹಾ ಹಾ ಹೌದು.
ಏನಂದ್ರ ತಮ್ಮ,
ಏನಂದರು?
ಗಣಪತಿದಿಂದ್ರ ಬ್ರಹ್ಮಾಂಡ ಹುಟ್ಟಿಸ್ರಿ ಮುಂದಿನ ಸಂದಿಗೆ ಅಂತ ಹೇಳಿ ನಿನ್ನ.
ಹೌದು.
ತಮ್ಮ ನಾ ಹುಡ್ಸಿದಂತ ಬ್ರಹ್ಮಾಂಡ ಹೆಂಗದ ಅಂದ್ರೆ ಅದ್ರ ಮೇಲಿನ ಪುರಾಣ ಕೊಡ.
ಏನಾಯ್ತು ಅಕ್ಕ? ಏ ಕೊಡ್ಲಾ ಇಲ್ಲಿ.
ಯಾಕಂದ್ರ ನಾವೀಗ ಹಾಡಿದಂತ ಹಾಡಿದ
ಹಾ ಹಾ
ಲಕ್ಷ್ಮೀ ದೇವಿ ಅನುಗ್ರಹದಿಂದ ಮಹತತ್ವದ ಮೊದಲಾದ 7 ತತ್ವಗಳಿಂದ ಅಂಡ ಸೃಷ್ಟಿಯಾಯಿತು.
ಹಾ ಹೌದ್.
ಈ ಅಂಡವು ನೀರಿನ ಮೇಲೆ ಗುಳ್ಳೆಯಂತೆ ಬೆಳೆದು ಬಹಳ ದೊಡ್ಡದಾಯಿತು.
ಹಾ ಹೌದು.
ಅದರಿಂದ ಬ್ರಹ್ಮಾಂಡ ಎಂದು ಹೆಸರು.
ಹಾ ಯಾವ್ದಾ?
ಇದೇನಾ ನಮ್ಮ ಮಹಾಲಕ್ಷ್ಮಿ ಅನುಗ್ರಹದಿಂದ ಹುಟ್ಟಿದಂತ ಬ್ರಹ್ಮಾಂಡ.
ಹಾ ಹೌದು.
ಯಾಕಂದ್ರೆ ಆಗಲೇ ಅವ್ರಿಗೆ ಏನ್ ಹೇಳಿನಿ, ಗಣಪತಿದಿಂದ ಬ್ರಹ್ಮಾಂಡ ಸೃಷ್ಟಿ ಮಾಡ್ಕೊಂಡು ಬರ್ರಿ ಅಂತ ಹೇಳಿನ್ಯ.
ಹೆಂಗ? ಹೌದ್ರಲ್ಲ.
ಗಣಪತಿ ಎದಿ ಒಳಗ ಬ್ರಹ್ಮ ಬಂದಂತ, ಬ್ರಹ್ಮ ಇದ್ದವಾಗ ಆಜ್ಞೆ ಮಾಡಿದಂತ, ಬ್ರಹ್ಮಾಂಡ ತಯಾರು ಮಾಡತ್ ಹೇಳಿ.
ಹಾ ಏನಂತ? ಹಾ ಹಾ
ಬ್ರಹ್ಮಾಂಡ ತಯಾರು ಮಾಡತ್ ಹೇಳಿದಾಗ ಅವಾಗ ಗಣಪತಿ ಅವು ಬ್ರಹ್ಮಾಂಡಗಳು ತಯಾರು ಮಾಡಿದತ್ತ.
ಹಾ ಹೌದೌದೌದು.
ಇಲ್ಲೇನಾತ ಮತ್ತ?
ಅದು ಒಂದಾತ್ಲ, ಮತ್ತೇನೈತಿ?
ಬೀರಾಪನ ಗುಡಿ, ಬೀರಾಪನ ಗುಡಿನ.
ಹೌದು.
ಬೀರಾಪನ ಗುಡಿಯಾಗ ಬಂದು ಬ್ಯಾರೆ ದೇವ್ರ ಫಲ್ಲಕ್ಕಿ ಇಟ್ಟು ಮತ್ತೆ ಬೀರಾಪಂದಲ್ಲ, ಅದು ಬ್ಯಾರೆ ಮಳೆಂಗ್ರ ಇದೈತಂದ್ರ ನಂಬಾಕತ್ತೇನ?
ಬೀರಾಪದಲ್ಲಿ ಬರ್ಮಾಪದ ಯಾರು ಕೇಳ್ಯಾರ?
ಆಗೋದಿಲ್ಲ. ಬೀರಾಪಂದ್ ಬೀರಾಪಂದನ.
ಹೌದು.
ಅಲ್ಲಿ ಕರೆ ಕರೆ ಕುಡ್ಸಾಲ ಮಾಡಬೇಡ ಅಂತ ಹೇಳಿನ್ಯ ಮಾವ.
ಹಾ
ಬ್ರಹ್ಮ ಬರಬಾರ್ದು, ವಿಷ್ಣು ಬರಬಾರ್ದು, ಯಾರು ಬರಬಾರ್ದ.
ಹೌದು.
ಸ್ವತಃ ಯಾವ ನನ್ನ ಗಣಪತಿಯ ಮುಖದಿಂದ ತಯಾರಾದ ಬ್ರಹ್ಮಾಂಡ ಅಂತ ಲಿಂಗ ಪುರಾಣ ಕೂಡ ಹೇಳಿನ್ಯ.
ಹಾ
ಕುಡ್ಸಾಲ ಯಾವಾರ ನನಗ್ ಬೇಡ.
ಹಾ ಕೂಡ್ಸಾಲೆ ಅವ್ರು ಬ್ಯಾಡ ಅಂತ ಹೇಳಿದ್ರಲ್ಲ ನೀವು.
ಏನ
ಕೂಡ್ಸಾಲೆ ಅವ್ರು ಬ್ಯಾಡ.
ಕುಡ್ಸಾಲ ಯಾವಾರ ಬೇಡ.
ಹಾ ತೆಗಿಯೋದು ಬುಕ್ ನೋಡೇ ಬಿಟ್ಟು ಅದು ಏನೈತಿ?
ಇನ್ನೊಂದು ಮಾತ, ಯಾಕಂದ್ರ ಅವ್ರ ಏನ್ ಹೇಳ್ತಾರಂದ್ರ ತಮ್ಮ, ನೀವು ಹಾಡೋದು ಪುರಾಣದಾಗಿಲ್ಲ, ಬರೀ ಡೆಬ್ಬಿ ಬಡ್ದು ಗುಬ್ಬಿ ಎಬ್ಸು ಯಾವಾರ ಅಂತ ಹೇಳ್ತಾರೆ.
ಏನ್ ಹೇಳ್ತಾರೋ? ಹಾ ನೀವೆಲ್ಲ ಲೌಕಿಕ. ಹೌದ್.
ಈ ಭೌತಿಕ ಜಗತ್ತಿಗೆ ಯಾವುದು ಕಾರಣವೋ ಅದು ಪ್ರಧಾನ ಎನ್ನುವರು.
ಹಾ
ಅದನ್ನೇ ಮಹರ್ಷಿಗಳು ಅವ್ಯಕ್ತ ಎಂದು ಕರೆಯುತ್ತಾರೆ.
ಹಾ
ಮತ್ತು ಅದೇ ಸೂಕ್ಷ್ಮವು ನಿತ್ಯವೂ ಸತ ಅಸತ ರೂಪವಾದ ಪರಿಣಾಮವುಳ್ಳದು.
ಹಾ
ಪ್ರಕೃತಿಗೆ ಸೃಷ್ಟಿ ಆದಿಯಲ್ಲಿ ಇದ್ದ
ಹೌದಾ? ಹಾ ಹಾ
ಏನಾಗ್ಯದ ತಮ್ಮ ಇದ ನನ್ನ ಈ ಪುರಾಣದೊಳಗೆ ಯಾವ್ದಂದ ಮಾರ್ಕಂಡೇಯ ಪುರಾಣ.
ಹಾ.
ಇದು ಭಾಗ 2,
ಪುಟ್ಟ ಸಂಕಟ ಹೇಳಬಿಡ್ಲ ಹಂಗ.
ಪುಟ ಸಂಖ್ಯೆ 572ರಾಗಿನ ವಿಷಯ.
ಹೌದ್.
ಯಾಕಂದ್ರೆ ಇದನ್ನ ಓದ್ಕೋತ ಕೂತ್ರ ಭಾಳ ಹಿಡಿತತ.
ಹಾ, ಭಾಳ ಆಕೈತಿ ಟೈಮ್ ವೇಸ್ಟ್ ಆಕತ್ತ.
ಹಾ, ಇದೇನ ಪ್ರಥಮದಾಗ ನಾ ಹಾಡ್ಕೋತ ಬಂದು ಇಟ್ಟಂತ ಇದು ಪುರಾಣ ಇದು.
ಹಾ ಹೌದ್.
ಯಾವ್ದ?
ಪ್ರಥಮದಾಗ ಹಾಡ್ಕೋತ ಬಂದು ಇಟ್ಟಂತ ಪುರಾಣ.
ಮಾರ್ಕಂಡೇಯ ಪುರಾಣ ಭಾಗ 2.
ಹೌದು. ಬಾಗ್ಯಾಡ.
ಇನ್ನೊಂದು ತಮ್ಮ
ಇನ್ನೊಂದು ತೆಗಿಯಪ್ಪ.
ಎಷ್ಟ 50 ಸೃಷ್ಟಿಯನ್ ಏನೋ ಮಾಡ್ಯಾರ ಅಂದ್ರ ಅವ್ರು ಎಷ್ಟು 50 30ನ? ಅದನ್ನತ್ತ ನನಗೂ ಯಾಕೆ ಮರ್ತಂಗಾಗೈತಿ
20 ಜಾಸ್ತಿ ನೀವು ಆತಿರಲ್ಲ ಮತ್ತೆ ಹೊರಕಿ ಮೊದಲು.
ಕೇಳಿಲ್ ತಮ್ಮ.
ಹಂಗ
ಅಧಿಕವಾಗಿರುವ ಏಳನೆಯ ಪ್ರಕೃತಿಯ ಆವರಣದ ಮಾತ್ರ ಅನಂತ.
ಹತ್
ಈ ಪ್ರಕೃತಿಯ ಆವರಣದ ಒಳಗೆ ಕೋಟಿ ಕೋಟಿ ಸಂಖ್ಯೆಯಂತ ಬ್ರಹ್ಮಾಂಡಗಳು ಇರುತ್ತವೆ.
ಹಾ ಹಾ
ಎಟ್ಟ
ಕೋಟಿ ಕೋಟಿ.
ಕೋಟಿ ಕೋಟಿ ಬ್ರಹ್ಮಾಂಡದವ.
ಹಾ,
ಮುಂದಿನ ಸಂಧಿಗೆ ನೀ ಇವತ್ತು ಸುಲ್ತಾನಪುರ ಮಾವು ಹೆಚ್ಚಾಗಂದ್ರೆ 1 ಕೋಟಿದ ಮ್ಯಾಲ ಒಂದ ಸಾಕ, 1 ಕೋಟಿ ಬೇಡ, 1 ಲಕ್ಷ ಬ್ರಹ್ಮಾಂಡಗಳದಾವ ನಮ್ಮ ಅಂತ ಹೇಳಿ ಮುಂದಿನ ಸಂಧಿಗೆ ನೀ ಪುರಾಣ ಕೊಡು ನೋಡ್ ನನಗೆ.
1 ಕೋಟಿದ ಒಂದ.
ಒಂದ್ ಇದ್ರಾಗ ನೀ ಹೆಚ್ಚ.
ಹಾ, ಇಲ್ಲರ ಇದ್ರ ಮುಂದೆ ನಿಮ್ಮದು ಬಂದ್.
ಹಾ, ಯಾಕಂದ್ರೆ ಇದು ಯಾವ ಪುರಾಣದ?
ಹತ್
ಸ್ಕಂದ ಪುರಾಣ ಭಾಗ 1 ಗಲಗಲಿ ಸಟ್ಟ ತಮ್ಮ, ಪೇಜ್ ನಂಬರ್ 222.
ಹಾ ಹಾ
ನಿನ್ನಲ್ಲಿ ಪುರಾಣ ಇತ್ತಂದ್ರೆ ಓದ್ಕೋ.
ಇದನ್ನ ಇಲ್ದರ ಬರ್ಕೋರಿ ನೀವು.
ಯಾಕಂದ್ರೆ ಪ್ರಕೃತಿ ಒಳಗೆ ಎಷ್ಟು ಮಂದಿ ಪ್ರಕೃತಿ ಅದಾರ?
ಹಾ ಹಾ
9 ಮಂದಿ ಪ್ರಕೃತಿಗಳದಾರೆ.
ಹತ್
ಹಂಗ ನಿಮ್ಮ ಬ್ರಹ್ಮರೊಳಗ ಸಪ್ತ ಬ್ರಹ್ಮರು 7 ಮಂದಿ ಬ್ರಹ್ಮರದಾರೆ.
ಹಾ
ನಿಮ್ಮ ಬ್ರಹ್ಮರೊಳಗೆ ಯಾವನಿಂದ ಬ್ರಹ್ಮಾಂಡ ತಯಾರಾತ, ಅದ್ರೊಳಗೆ ನಿಜವಾದ ಬ್ರಹ್ಮ ಯಾರ, ನಿಜವಾದ ಗಂಡಸ್ ಯಾರ?
ಹಾ
ಪೈಲ ನಿಮ್ಮ ಬ್ರಹ್ಮ ಸೃಷ್ಟಿ ಮಾಡಿದಾಗ ಬ್ರಹ್ಮಾಂಡ ಯಾವ ಆಕಾರ ಇತ್ತು, ಈಗ ಯಾವ ಆಕಾರದಾಗ ಅದ?
ಹತ್
ಮುಂದಿನ ಸಂದಿಗೆ ಹೇಳ್ತಾರ.
ಹೇಳ್ತಾರಲ್ಲ, ಹೇಳಬೇಕಲ್ಲ.
ನಾ ಮತ್ತ ನಮ್ಮವ್ವ ತಯಾರು ಮಾಡಿದಂತ ಬ್ರಹ್ಮಾಂಡ ತೆಳಗ್ ಹಿಂಗ ಕಪಾಲೇಶಿ ದೇವಿ ಅದಾಳೆ, ಇಂತಕ್ಕೆ ನಮ್ಮವ್ವ ಹೊತ್ಕೊಂಡು ನಿಂತಾಳೆ.
ಹಾ ಹತ್
ಆದಿಶೇಷನ ಕೆಳಗೆ ಹಿಂಗ ನಮ್ಮವ್ವ ಅದಾಳೆ, ಅಕ್ಕಿದಿಂದನ ಹಿಂಗ ನಡೆದತ್ತ ಅನ್ನುವಂಗ ನಾ ಪುರಾಣ ಕೊಡ್ತಾನ.
ಹೌದು.
ಮತ್ತ
ಆಯ್ತಿರಲ್ಲ ಮತ್ತೆ.
ನಿಂಬುದು ಯಾರ್ದು ಏನೋ ಟಚ್ ಇಲ್ಲದೆ ನಮ್ಮಪ್ಪ ಹಿಂಗ ತಯಾರ ಮಾಡ್ಯಾನೋ, ಒಬ್ಬನಿಂದನ ತಯಾರ.
ಹಾ
ನಂದ್ ಹೆಂಗ ಮಹಾಲಕ್ಷ್ಮಿ ಅನುಗ್ರಹದಿಂದ ಎತ್ತ ಬಂದತ್ಲೆ, ಗಣಪತಿ ಅನುಗ್ರಹದಿಂದ, ಗಣಪತಿದಿಂದ ಸೃಷ್ಟಿ ಆಗ್ಯದಂತ ಬ್ರಹ್ಮಾಂಡ ಬಂದ್ರೆ ಇವತ್ತು ಹೆಚ್ಚಂದನೆ.
ಹಾ ಹಾ ಗಣಪತಿಯಿಂದ. ಓಕೆ,
ಅಲ್ಲೇನ ಬ್ರಹ್ಮಣ ತಗೊಂಡ್ ಮತ್ತಿನ್ನೇನತೆ
ಮತ್ತೆ ಕೊಡ್ಸಲ್ಲ ಆತ್ಲ ಅದು.
ಕುಡ್ಸಲ್ ಬ್ಯಾಡ ನಮಗೆ ಯಾವಾರ ಅದು ನಡೀದಿಲ್ಲ, ಆಧಾರ್ ಕಾರ್ಡ್ದಾಗ ಕುಂದ್ರಂಗಿಲ್ಲ ಅದ.
ಹಾ, ಹೊಂಡ್ರೋದಿಲ್ಲ, ಅಲ್ದ್ರ ಬಸ್ನಾಗ ಕರ್ಕೋದಿಲ್ಲ ಅಲ್ಲಿ.
ಬ್ರಹ್ಮಣ ಏನಾಗ್ಯದ, ಈ ಗಣಪತಿ ಎದಿ ಒಳಗ ಬ್ರಹ್ಮಣನ ನೆನೆಸಿಕೊಂಡ್ರು.
ಹೌದು.
ಗಣಪತಿ ಆಮೇಲೆ ಬ್ರಹ್ಮಣ ತಗೊಂಡ್ ಬ್ರಹ್ಮ ಇದ್ದಾವ ಗಣಪತಿಗೆ ಅನುಗ್ರಹ ಮಾಡಿ ಹಂಗ ಮಾಡತ್ತ ಹೇಳಿದಾಗ ಏನಾಗ್ಯಾನೋ ಗಣಪತಿ ಸೃಷ್ಟಿ ಮಾಡ್ಕೊಂಡಾನ.
ಹಾ ಹಾ ಹಾ
ಹೇಳಲಾರ್ದ ಮಾಡಿಲ್ಲವ.
ಹೌದು.
ಹೇಳಲಾರ್ದ ನಿಮ್ಮ ಗಣಪತಿ ಮಾಡಿದಂದ್ರ ಬ್ರಹ್ಮಾಂಡ ಇತ್ತಂದ್ರ ಮುಂದಿನ ಸಂದಿಗೆ ಕೊಡು ನೀ ಹೆಚ್ಚು.
ಹಚ್ಚ.
ಇದನ್ನ ನಾವು ಒಪ್ಪಂಗಿಲ್ಲ.
ಹೌದು.
ಇದಕ್ಕೆ ಮಾತ್ರ ಏನದ ತಮ್ಮ
ಏನು ಹೇಳಕ್ಕ
ಇನ್ನೊಂದು ಮಾತ ಗಪ್ಪಪ್ಪ,
ಹಂಗ?
ಮಾತಿಗೊಮ್ಮೆ ಮೇನ್ ಹೇಳ್ಯಾರ.
ಏನ?
ಹೆಣ್ಮಕ್ಳು ಅಳತ್ತೀರಿ, ಹೆಣ್ಮಕ್ಳು ಅಳತ್ತೀರಿ, ಹೆಣ್ಮಕ್ಳು ಅಳತ್ತೀರಿ ಅಂತ ಹೇಳ್ತಾರ.
ಹಾ ಹಾ.
18 ಪುರಾಣದಾಗ ನಿಮ್ಮ ಪಂಚಮುಖದ ಪರಮಾತ್ಮ ನಮ್ಮ ಪಾರ್ವತ ದೇವಿ ಹೋದ ಬಳಕ ಅತ್ತಾನ.
ಅವ್ಯಾಕತ್ತ ಮತ್ತ?
ಇದು ವಾಮನ ಮಹಾಪುರಾಣ ಪೇಜ್ ನಂಬರ್ 32.
ಹಾ.
ಯಾಕಂದ್ರ ಓದ್ಕೋತ ಹೋತಂದ್ರ ಬಾಳ ಹೊತ್ತು ಹಿಡಿತೈತಿ ಯಾವಾರ.
ಹೌದು.
ಇಲ್ಲ ನಿಮ್ಮ ಅಲ್ಲಿ ಓದವ್ರ ಇದ್ರಂದ್ರ ಪುರಾಣ ತಗೋರಿ ಮತ್ತ. ಯಾಕಂದ್ರ ಬಂದಾಗಿತ್ರ ಹುಡುಗಿ ಏನನ್ನತನ ಗೊತ್ತೇನ?
ಏನಂತಾನು?
ಇವ್ರು ಹಾಡೋದೆಲ್ಲ ಡಂಬಾಚಾರಿ, ಇವ್ರು ಹಾಡೋದೆಲ್ಲ ಸುಳ್ಳ, ಇವ್ರು ಹಾಡೋದೆಲ್ಲ ಇದನ್ನ.
ಲೌಕಿಕ.
ನೀ ಯಾವ ಹಾಡ ಕೇಳ್ತಿ ಕೇಳೋದಕ್ಕೆ ನಾ ಪುರಾಣ ಕೊಡಾಕ ರೆಡಿ.
ಏನವ್ರು ಒಂದು ಕೊಟ್ಟು 10 ಕೊಟ್ಟಿಲ್ಲ ಮತ್ತೆ ಏನು ಮತ್ತೆ?
ಹಂಗ ನನ್ನ ತಲೆ ಕೆಟ್ರ.
ಏ ಬಡತ್ ನೀಡ.
ಅದಕ್ಕಾಗಿ ನೀವು
ಹಾ.
ಯಾರ ಗರ್ಭ ಚೀಲ ಗಣಸೂರ್ದೈತಿ ಗಣಸೂರ್ದೈತಿ ಅಂತ ಹೇಳ್ಕಿಸಿಂದ ಆಗಳಂತ ಹೇಳತ್ತಾರೆ. ಕುತ್ತಂತ ದೈವ ಸಾಕ್ಷಿ, ನಮ್ಮ ಅವ್ವಗಳ ಸಾಕ್ಷಿ. ಏ ಇಲ್ಲ.
ಏನೋ ಗರ್ಭ ಚೀಲ ನಿನ್ನ
ನಮ್ಮ ಮಾಮಗಳ ಸಾಕ್ಷಿ, ನಮ್ಮ ಅತ್ತಿಗಳ ಸಾಕ್ಷಿ.
ಅತ್ತಿಗೋಳ ಮಾಮಗೋಳ.
ಹೌದು.
ಹಾ ಯವ್ವ.
ಏನೇ?
ಅತ್ತಿಗೋಳ ಮಾಮಗೋಳ ಸಾಕ್ಷಿ.
ಸಾಕ್ಷಿ ತಮ್ಮ.
ಹಾ ಹಾ.
ಇಲ್ಲಿ ಕೇಳೋದೊಂದು ಉಳ್ದದೆ.
ಏನ?
ಕೇಳಿಲಿ.
ಹಾ.
ಗರ್ಭ ಚೀಲ ನೀವ ಕೊಟ್ಟಾರಿ.
ಹೌದು.
ಗರ್ಭ ಚೀಲ ಹೆಣ್ಮಕ್ಳು ನೀವ ದಾನ ಮಾಡೀರಿ.
ಹೌದು.
ಇದಕ್ಕೆ ನಾನು ಒಪ್ಪಿಗೆ ಐತಿ.
ಹೌದ್ಲ.
ಇಲ್ಲಿ ನಾವೊಂದು ಗೂಟ ಇಡ್ತಾನ, ಅದಕ್ಕೆ ನೀವು ಮುಂದಿನ ಸಂದಿಗೆ ಬಂದು ಉತ್ತರ ಕೊಡಬೇಕ.
ಆ ಗೂಟ ಹೆಂಗ್ ಕಿತ್ಕೊಂಕಿರ್ ಹೋಗ್ರಿ ನಾ.
ಯಾವ ನನ್ನ ಯವನಾಸ್ ರಾಜ ಅಂತಕ್ಕಂತ ರಾಜಾಗ ಇಬ್ಬರು ಮಂದಿ ಹ್ಯಾಂಡ್ರಿರ್ತಾರ, ಒಬ್ರಲ್ಲ ಇಬ್ಬರು ಮಂದಿ ಹ್ಯಾಂಡ್ರಿರ್ತಾರ.
ಒಂದ ಅಲ್ಲ ಯಾಡ.
ಎರಡು ಮಂದಿ ಹ್ಯಾಂಡ್ರಿದ್ದ ಕಾಲಕ್ಕೆ ಇಬ್ಬರಿಗೂ ಮಕ್ಕಳಾಗಂಗಿಲ್ಲ.
ಹೌದು.
ಇಬ್ಬರಿಗೂ ಮಕ್ಕಳಾಗಂಗಿಲ್ಲ. ರಾಜ ಏನಕ್ಕದ ಚಿಂತೆ ಬೀಳ್ತದ ತಮ್ಮ.
ಚಿಂತೆ ಬೀಳ್ತತಿ.
ಏನ ಚಿಂತೆ ಬೀಳ್ತದ ಅಂದ್ರ ಸುರೇಶಣ್ಣ, ಸಾಕಷ್ಟು ಸಂಪತ್ತ, ಸಾಕಷ್ಟು ಆಸ್ತಿ, ಸಾಕಷ್ಟು ಬೆಳ್ಳಿ ಬಂಗಾರ ಐತಿ.
ಏನಂತ ಇವ? ರಗಡೆ ಎತ್ತು ಬಿಡಕರೆ ಏನ್ ಮಾಡೋದು?
ದೀಪ ದಿಕ್ಕಿಲ್ಲ ಅಂತಂದ್ರ ತಗೊಂಡ್ ಏನ ಮಾಡೋದ?
ಹಾ ಮತ್ತ
ಯೋಚನೆ ಮಾಡ್ತಾನ ರಾಜ.
ಏನಂತ?
ಋಷಿ ಅಂತೇಳಿ ಕಾಡಿನ್ಯಾಗ ಹೊಕ್ಕಾನ.
ಹಾ.
ಋಷಿ ಪಾದಕ ಬಿದ್ದು ಏನ್ ಹೇಳತ್ತಾನ? ಒಬ್ಬರನ್ನ ಬಿಟ್ಟು ಇಬ್ಬರು ಮದುವೆ ಆದ್ರೂ ನನಗೆ ಮಕ್ಕಳಾಗ್ಲಿಲ್ಲ.
ಹಾ ಹಾ.
ಮತ್ತಿನ್ ಹೆಂಗ ಮುಂದ ಅಂದ ಕಾಲಕ್ಕ ರಾಜ ಇದ್ದವ ಮಂತ್ರ ನೀರಿಗೆ ಏನ್ ಮಾಡ್ತಾನ?
ಏನಾಗಿತ್ರಿಪ್ಪ?
ಮಂತ್ರ ಹಾಕ್ತಾನ.
ಮಂತ್ರ ನೀರ್ ಹಾಕ್ತಾನ.
ನೀರಿಗೆ ಮಂತ್ರ ಹಾಕಿ.
ಹಾ ಹಾ ಹೇಳ ಮಮ್ಮಿ ನೀ.
ಅಲ್ಲ, ಮಂತ್ರ ನೀರ ರಾಜನ ಕೈಯಾಗ ಕೊಡ್ತಾನ.
ಹಾ. ಹಾ.
ಎಂದ ಪರ್ಷಾನ್ ಅಂತ ಅವನ ಕೈ ಇನ್ಕಮ್ ಆಗಳ ಸಂದನೆ ಹೇಳಿ ನನಗೆ ನೀ ಮಗ ಇದ್ದಂಗ ನನಗೇನ್ ಮಾತಾಡಕ್ ಹೋಗ್ಬೇಡ.
ಏ ಮಾತಾಡ್ನಿ ಅವ್ ಗಂಡ ಅಂತ ಮಾತಾಡ.
ಇವತ್ತ ಕೇಳ.
ಹಾ.
ಪರ್ಷಾನ್ ಅಂತ ರಾಜನ ಕೈಯಾಗ ಇಬ್ಬರು ಮಂದಿ ಹೆಂಡ್ರ ಮದುವೆ ಆದ್ರ ಸಹಿತ ಅವ್ನ ಮಕ್ಕಳಾಗಂಗಿಲ್ಲ. ಅವನ್ ತೆಕ್ಕ ಆಯಲು ಇಲ್ಲ, ಡಿಜೈಲು ಇಲ್ಲ, ಗಿರಿಸು ಇಲ್ಲ.
ಪರ್ಷಾಗ ಮಕ್ಕಳಾಗೋದಿಲ್ಲ.
ಇಲ್ಲ.
ಹಾ.
ಆಗ ಕಾಲಕ್ಕ ರಾಜ ಇದ್ದವ ಏನ್ ಮಾಡ್ತಾನ? ಮಂತ್ರ ನೀರವನ ಪರ್ಷಾನ್ ಅಂತ ಅವನ ಕೈಯಾಗ ಮಂತ್ರ ನೀರ್ ಕೊಟ್ಟಾಗ ಹುಚ್ಚುಗೊಟ್ಟ ಪರಿಶ ಸರ್ವತ್ ರಾತ್ರಿಯಾಗ ಬಂದ ಕಾಡಿನ್ಯಾಗ ಮಣಗತ್ತಾನು.
ಏನ್ ಮಾಡಿದ?
ಸರ್ವತ್ನ್ಯಾಗ ಎಚ್ಚರ ಆಕ್ಕದ.
ಆ ಕಡೆದ ಕುಂಟ್ಕೋತ ಬತ್ತ ಯಾವಲ್ಲ.
ಎಚ್ಚರಾದ ಕಾಲಕ್ಕ ಮಂತ್ರ ಹಾಕಿದ ನೀರ್ ಅನ್ಲಾರ್ದಾರ ಕಬರ್ ಇಲ್ದಾರ ಮಂತ್ರ ನೀರ್ ಕುಡ್ದಾನೆ.
ಹಾ ಹಾ. ಯಾರ?
ಪರ್ಷಾನಂತ ರಾಜ.
ಹಾ.
ಯವನಾಸ್ ರಾಜ ಕುಡ್ದಾನ. 9 ತಿಂಗಳ ಬಸರದಾನ, 9 ದಿನ ತಗೊಂಡಾನ.
ಹಾ.
ಬಲಿಕಿನ ಬರಿಕಿ ಹರಿದ ಗಂಡು ಕುಶಿನ ತೆಗದಾರ.
ಹೌದ್.
ಇಲ್ಲಿ ನನ್ನ ಟಚ್ ಏನಿಲ್ಲ, ಇಲ್ಲಿ ನಂದು ಏನಿಲ್ಲ.
ಇಲ್ಲ. ಹೌದ್.
ನಿನ್ನ ಕೇಳ್ತಾನ.
ಏನಂತ?
ಹೆಣ್ಮಕ್ಳು ಹಡಿಬೇಕಾರ ಗರ್ಭ ಚೀಲದ, ಗರ್ಭ ಚೀಲದೊಳಗೆ ಗಂಡ ಹೆಂಡ ಕೂಡಿದಾಗ ಅದ್ರೊಳಗೆ ಹಿರೇ ಬಿಟ್ಟಾಗ ಅಂಡ ತಯಾರಾಗಿ ಮಕ್ಕಳಾಕಾವ, ಹೆಣ್ಮಕ್ಳಿಗೆ ದಾರಿ ಅದ.
ಹೌದ್. ಹೌದಾ?
ಮುಂದಿನ ಸಂದಿಗೆ ಬರಬೇಕಾದ್ರ ಗಂಡ ಹಾಡವ್ರ, ನಿನಗ ಗರ್ಭ ಚೀಲ ಹೆಂಗ ಯಾವ ಕೊಟ್ಟ, ನಿನ್ನ ಕೂಸು ಎಲ್ಲಿ ತಯಾರಾತು,
ಹಾ. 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 ಮುಂದ
ನೀ ಬಸರಾಗಾಕ ಏನ ಕಾರಣ, ನಿನಗೆ ಯಾವ ಚೀಲ ಕೊಟ್ಟಾನು? ಕಾಯಿಪಾಲಿ ಚೀಲ ಬೇಡ, ಗೊಂಜಾಳ ಚೀಲ ಬೇಡ, ಹೀರ್ಯ ಚೀಲ ಬೇಡ, ನಿಮ್ಮ ಚೀಲ ಯಾವ ನಿಮಗ ಕೊಟ್ಟಾನು, ನೀವು ಹೆಂಗ ಬಸರಾದ್ರಿ, ನಿಮ್ಮದು ಹೆಂಗ ಬಲಿಕಿನ ಬರಿಕೆ ಹರಿದ್ರು ಮುಂದಿನ ಸಂದಿಗೆ ಸರಳ ಹೇಳ್ರಿ.
ಹಾ. ಹೆಂಗ್ ಹಡದ್ರಿ ಬೇಕಲ್ಲ?
ಏ ಹಾಡದ್ರೆ ಹೆಣ್ಮಕ್ಳು ಹಾಡಿದ್ರೆ ನಮ್ಮದೈತಿ ಎಲ್ಲ, ನಮ್ಮದು ನಮ್ಮ ಚೀಲ.
ನಾವ ಕೊಟ್ಟು ಚೀಲ. ಹಾ.
ನಾ ನಿಮ್ಮದ ಕೊಟ್ಟರು ಚೀಲ ನಿಮ್ಮದ ಐತಿ.
ಮತ್ ನಿಮ್ಗೆ ಯಾರು ಕೊಡ್?
ಅದ ಚೀಲ್ನ್ಯಾಗ ನೀನ್ ಏನ್ ಮಾಡ್ತಾನ, ಅಡಿಗೆ ಮಾಡಿ ಹೊರಗೆ ಹೋಗೋದನ ತಲಿ ಅಲ್ಲ.
ಯಾವ?
ಚೀಲ ಚೀಲ ಅಂದ್ರ ಗರ್ಭ ಚೀಲ ನಿಮಗೆ ಯಾರು ಕೊಟ್ರು, ಅತ್ರೊಳಗೆ ನಿಮ್ಮ ಅಂಡ ಹೆಂಗ ತಯಾರಾತು, ನೀವ್ ಹೆಂಗ ಹಡದ್ರಿ,
ಹಾ. ಎಟ್ಟ ನಿಮ್ಮದು.
ನಿಮ್ಮ ಚೀಲ ಯಾರು ಕೊಟ್ಟಾರು? ನಮಗ್ ನೀವ ಚೀಲ ಕೊಟ್ರ ನಿಮ್ಮ ಬಾಯಿಂದ ಹೇಳಿರಿ, ನಿಮ್ಮ ನೀವ ಕೊಟ್ರ ನಮಗ ನಾವು ಹಡ್ದೆವು ಗರ್ಭದರ್ಶಿ.
ನಾವು ಒಪ್ಕೊಂಡು ಅದನ್ನು ಕೊಟ್ಟದು ಒಪ್ಕೊಂಡಲ್ಲ ನಾವು ಬರಾಬರಿ
ನಿಮಗೆ ಯಾರು ಚೀಲ ಕೊಟ್ರು ಮುಂದಿನ ಸಂದಿಗೆ ಬಂದು ಹೇಳ್ರಿ.
ಹೇಳಬೇಕಲ್ಲ.
ಸುಳ್ಳ ಗುದ್ದಾಡಿ ಒಣಗ್ವಾಡಿ ಎಟ್ಟು ತೊಳೆದ್ರು ಸಹಿತ ರಾಡೆ ಹೊಂಡೋದದ.
ಹತ್
ವಿಚಾರ ಮಾಡಾರ್ಲೆ ಮಾಡ್ಕೋರಿ. ಇನ್ನ ಏನು ಕೇಳಿರಿ? ನಮ್ಮ 30 ಇದನ್ನ ಸೃಷ್ಟಿ ಇದಾವ, ಅದ್ರಾಗ ಒಂದ್ ಹೆಚ್ಚು ಮಾಡಂದ್ರ ಒಂದ್ ಬೇಡ, ಕೋಟಿ ಕೋಟಿ ಬ್ರಹ್ಮಾಂಡ ಅದಾವ.
ಒಂದು ಕೋಟಿದ ಒಂದು.
1 ಕೋಟಿ ಇದಾವ, ಅದ್ರಾಗ ಬರೇ ಒಂದ್ ಹೆಚ್ಚು ಮಾಡ್ರಿ ನೀವು.
ಹಾ. ಹೌದ್.
ಇವತ್ತು ನನಗೆ ಹೆಚ್ಚು ನೀವು
ಹಚ್ಚಲ.
ಗಣಪತಿದೇನ ಬ್ರಹ್ಮಾಂಡ ತಯಾರ ಅಂತ ಹೇಳಿರಿ, ಅಲ್ಲಿ ಬ್ರಹ್ಮಣ ತಗೊಂಡ್ರಿ ಕೂಡ್ಸಲಾಗೈತಿ.
ಹೌದು.
ಅದಕ್ಕೆ ನನಗೆ ಇಷ್ಟ ಇಲ್ಲ ಅದ, ಅದನ್ನ ಒಪ್ಪುದಿಲ್ಲ.
ಆಯ್ತು ತಗೋರ್ಬೇಕು. ಹಾ ಹಾ ರೀ. ಅಲ್ಲ ಮಮ್ಮಿ ಹೇಳತ್ತಾಳ್ರಿ.
ಯಾಕಂದ್ರ ಗಂಡ ಹಾಡಾರ ಸಂಶಯ ಬಂದದ.
ಹಾ.
ಸೃಷ್ಟಿ ಅಂದ್ರೆ ಏನು ಸೃಷ್ಟಿ ಮಾಡ್ಕೊಂಡ್ರಿ ನೀವ?
ಹಾ.
ಏನು ಸೃಷ್ಟಿ ಮಾಡ್ಕೊಂಡ್ರಿ ಬೇಕಲ್ಲ?
ಬೇಕು.
ಸೃಷ್ಟಿ ಒಳಗೆ ಏನು ಉತ್ಪತ್ತಿ ಆಗೈತಿ, ಏನು ತಯಾರಾಗೈತಿ,
ಹೌದ್.
ಅದ್ರೊಳಗೆ ಏನೈತಿ ನಿಮ್ಮ ಸೃಷ್ಟಿ ಒಳಗ?
ಹಾ, ಅದನ್ನ ಕೇಳ್ರಿ ನೀವು.
30 ಸೃಷ್ಟಿ ಮಾಡ್ಯಾರಿ.
ಹಾ.
ಮುಂದಿನ ಸಂದಿಗೆ ಬಂದು ಹೇಳ್ರಂಗಾರ ಒಂದೊಂದು ಸೃಷ್ಟಿ ಒಳಗೆ ಏನೇನು ಸೃಷ್ಟಿ ಮಾಡ್ಕೊಂಡಾರಿ, ಏನೇನು ತಯಾರಾಗೈತಿ, ಏನೇನು ಇಟ್ಟಾರಿ ಅದ್ರಾಗ ಹೇಳ್ಬೇಕಲ್ಲ.
ಏನೇನು ಉತ್ಪತ್ತಿಗಳು ಹೇಳ್ಬೇಕಲ್ಲ, ಹೇಳ್ಬೇಕು.
ಅದಕ್ಕಾಗಿ ನಮ್ಮ ಅವ್ವನ ಇದ್ರೊಳಗೆ ಏನಾಗ್ಯಾವ ಪ್ರಕೃತಿ ಆವರಣದೊಳಗೆ ಕೋಟಿ ಕೋಟಿ ಬ್ರಹ್ಮಾಂಡ ಅದಾವ.
ಹಾ.
ಇದ್ರೊಳಗೆ ನಾ ಹೆಚ್ಚು ಮುಂದಿನ ಸಂದಿಗೆ ನೀವು ಒಂದೇ ಹೆಚ್ಚು ಮಾಡಿ ಕೊಡುವ.
ಮಮ್ಮಿ 30 ಕೋಟಿಯಲ್ಲಿ ಬರ್ಕಾತ್ಲ, ಭಾಳ ಬರ್ಕಾತ್.
ಲಕ್ಷ್ಮೀ ದೇವಿದಿಂದ ಬ್ರಹ್ಮಾಂಡ ಹುಟ್ಟಿ ಬಂದತಿ ಕೇಳಬವ ದೂರ.
ಎಣ್ಣಿನಿಂದ ಹುಟ್ಟಿದ ಬ್ರಹ್ಮಾಂಡದಾಗ ನಾವೆಲ್ಲ ಇಲ್ಲಿ ಇರುವವರ.
ಅವರ
ಇತರಾಗ ನಿಮ್ಮದೇನ ತಕರಾರ,
ಇತರಾಗ ನಿಂದೆನ ತಕರಾರ,
ಇತರಾಗ ನಿಮ್ಮದೇನ ತಕರಾರ.
ಇತರಾಗ ನಿಂದೆನ ತಕರಾರ.
ಈ ಭಾರತ ರಬಿ ಕೆಳ ಸ್ವಾರ
ಸುರ
ಬಾಳ ದೂರ ಬಾಳ ದೂರ ಬಂದಾರ ಗಂಡ ಸ್ವಾರ, ನಮಗ ತಿಳಿದತ್ತಿ ಹೋಗ ಇವ್ರ ನೀರ.
ಏ
ಈ ಬಾಳ ದೂರ ಬಂದಾರ ಗಂಡ ಸ್ವಾರ, ಗೊತ್ತಾತ ಹೋಗ ಇವ್ರ ನೀರ.
ನೀರ ನೀರ ಹದಿಯಟ್ಟರಾನೇ ಸುರ, ಹದಿಯಟ್ಟರಾನೇ ಸುರ, ಸುಳ ತಿಳಿಯದ ಮನೆಯವಸರ. ಬರದೂರ ಈ ಬರದೂರ ಬಂದಾರ ಗನ ಸೂರ, ತಿಳಿದತಿ ಹೋಗ ಇವರ ನೀರ ನೀರ. ಬರದೂರ ಬಂದಾರ ಗನ ಸೂರ, ಗೊತ್ತಾತ ಹೋಗ ಇವರ ನೀರ.
ಬಂಡಲ ಮಾತಾಡಿ ಪಾರಾಗತ್ತಿ ಏನಂದ್ರ ಹಿಂದ್ಯಾರ ನಿಮ್ಮನ ಬೇಡತಾರ.
ತಾರ
ಸುಳ್ಳ ಅಂದ್ರ ಬರದ ಇಟ್ಟಾರ ತಮ್ಮ 18ರ ದಾರ.
ದಾರ
ಕೂಡ್ಯಾರ ದೊಡ್ಡ ಶಾನ್ಯಾರ,
ಕೂಡ್ಯಾರ ದಡ್ಡ ಶಾನ್ಯಾರ,
ಕೂಡ್ಯಾರ ದೊಡ್ಡ ಪಾಂಡಿತರ,
ಕೂಡ್ಯಾರ ದಡ್ಡ ಪಂಡಿತರ.
ಪುರಮಾಶ ನಮನ ಕರಿಶಾರ.
ಕರ್ಸ್ಯಾರ ವಾ ಕರ್ಸ್ಯಾರ.
ಸುಲ್ತಾನ್ಪುರ ಸುಲ್ತಾನ್ಪುರ ಮಾವ ಕೇಳ, ನನ್ನ ಜೋಡ ಎಂದ ನೀ ಬರತೀಯ.
ಏ ಬೆಳಗ್ಗೆ ಹೋಗ್ರಿ ಗಪ್ಪ.
ಸ್ವಾದರ ಮಾವ ಕೇಳ, ನನ್ನ ಜೋಡ ಎಂದ ನೀ ಇರತೀಯ.
ಹದಿಯಟ್ಟರಾನೇ ಸುರ, ಹದಿಯಷ್ಟರಾನೇ ಸುರ, ಸುಳ ತಿಳಿಯದ ಮನೆಯವಸರ. ಬಲದೂರ ಏ ಬಲದೂರ ಬಂದಾರ ಗನ ಸೂರ, ತಿಳಿದತ್ತಿ ಹೋಗ ಇವರ ನೀರ ನೀರ. ಬಾದೂರ್ ಬಂದಾರ ಗನ ಸೂರ, ಗೊತ್ತಾತ ಹೋಗ ಇವರ ನೀರ.
ರಾಯಬಾಗ ತಾಲೂಕ ನಿಡಗುಂದಿ ಊರ, ಜಗದಾಗ ಅತ್ತ ಜಾಯಿರ.
ಈರ
ರೇಣುಕ ದೇವಿಯ ಬಂದ ನೆನದಳ ಭಕ್ತರಿಗಾಗಿ ಆಸರ.
ಸರ.
ನಗ್ನೂರ್ ಮಲ್ಲಣ್ಣ ನಾಗನೂರ್ ಮಲ್ಲಣ್ಣ ಸಣ್ಣ ಕವಿಗಾರ.
ಕಂದ ಮಲ್ಲಣ್ಣ ಸಣ್ಣ ಕವಿಗಾರ.
ಗುರು ಮಲ್ಲಣ್ಣ ಸಣ್ಣ ಕವಿಗಾರ.
ಕಂದ ಮಲ್ಲಣ್ಣ ಸಣ್ಣ ಕವಿಗಾರ.
ಅನಿಶಾನ ಸೊಲಿಲ್ದ ಸರದಾರ.
ಹಪ್.
ಒಮ್ಮೆರ ನಿಲ್ಲಿಸ್ರಿ ನಮ್ಗತೆ ಕಾಟ.
ಹಾ.
ಮಿಷನ್ ಹೋದ್ರದು ಕೇಳ್ಬೇಕ. ನಮ್ಮ ತಾಳ್ಮೆಟ್ ನಿತ್ತಂದ್ರ.
ಕೇಳ್ಬೇಕಲ್ಲ ಮತ್ತ. ಚೂಜ್ ಉದ್ರ ಸಪ್ಪಳ ಆಗ್ಬೇಕ.
ಬಾಳ ದೂರ ಬಂದಾರ ಗಂಡ ಸ್ವಾರ, ನಮಗ ತಿಳಿದೈತಿ ಹೋಗ ಮಾವನ ನೀರ.
ನೀರ ನೀರ.
ಬಾಳ ದೂರ ಬಂದಾರ ಗಂಡ ಸ್ವಾರ, ಗೊತ್ತಾತ ಹೋಗ ಇವರ ನೀರ.
ಹದಿಯಟ್ಟರಾಣೇಶ್ವರ, ಹದಿಯಟ್ಟರಾಣೇಶ್ವರ, ಸುಳ್ಳ ತಿಳಿಯದ ಮಾಡಿ ಅವಸರ. ಬಾಳ ದೂರ ಏ ಬಾಳ ದೂರ ಬಂದಾರ ಗಂಡ ಸೂರ, ತಿಳಿದೈತಿ ಹೋಗ ಇವ್ರ ನೀರ ನೀರ. ಬಾಳ ದೂರ ಬಂದಾರ ಗಂಡ ಸೂರ, ಗೊತ್ತಾತ ಹೋಗ ಇವ್ರ ನೀರ.
ರಾಯಬಾಗ ತಾಲೂಕ ನಿಡಗುಂದಿ ಊರ, ಜಗದಾಗ ಅತ್ತ ಜಾಯಿ
ಈರ.
ರೇಣುಕ ದೇವಿ ಬಂದ ನೆನದಳ ಭಕ್ತರಿಗಾಗಿ ಆಸರ.
ಸರ.
ನಾಗನೂರ್ ಮಲ್ಲಣ್ಣ, ನಾಗನೂರ್ ಮಲ್ಲಣ್ಣ ಸಣ್ಣ ಕವಿಗಾರ.
ಗುರು ಮಲ್ಲಣ್ಣ ಸಣ್ಣ ಕವಿಗಾರ.
ನಾಗನೂರ್ ಮಲ್ಲಣ್ಣ ಸಣ್ಣ ಕವಿಗಾರ.
ಕಂದ ಮಲ್ಲಣ್ಣ ಸಣ್ಣ ಕವಿಗಾರ.
ಅನಿಶಾನ ಸೊಲಿಲ್ದ ಸರದಾರ.
ಸರ್ದಾರ.
ಬಹಳ ದೂರ ಬಹಳ ದೂರ ಬಂದಾರ ಗಂಡ ಸ್ವಾರ, ನಮಗ ತಿಳಿದತ್ತಿ ಹೋಗ ಇವ್ರ ನೀರ.
ಏ
ಏ ಬಹಳ ದೂರ ಬಂದಾರ ಗಂಡ ಸ್ವಾರ, ಗೊತ್ತ ಆತ ಇವ್ರ ನೀರ.
ನೀರ ನೀರ. ಹದಿಯಟ್ಟರಾಣೇಶ್ವರ, ಹದಿಯಟ್ಟರಾಣೇಶ್ವರ, ಸುಳ್ಳ ತಿಳಿಯಾದ ಮಾಡಿ ಅವಸರ. ಬಾಳ ದೂರ ಏ ಏ ಬಾಳ ದೂರ ಬಂದಾರ ಗಂಡ ಚೂರ, ಉಳ್ದೈತಿ ಹೋಗ ಇವ್ರ ನೀರ ನೀರ. ಬಾಳ ದೂರ ಬಂದಾರ ಗಂಡ ಸೂರ, ಗೊತ್ತಾತ ಹೋಗ ಇವ್ರ ನೀರ.
ಅದಕ್ ತಮ್ಮ ಹೆಂಗಾಗ್ಯದ ಸುರೇಶಣ್ಣ ಅಂದ್ರ, ಪ್ರಭಾವದಿಂದ ಅವನಿಗೆ ಅನಂತ ಎಂಬ ಹೆಸರು ಬಂದಿತ್ತು.
ಹೇಳಕ್ಕ. ಹಾ, ಹೆಂಗ್ರಿ ಅದ? ಹಾ. ಹಾ ಹಾ.
ಪದ್ಮ ಕುಮುದ ಅಂಜನ ವಾಮನ ಎಂಬ ನಾಲ್ಕು ದಿಕ್ಕುಗಳಲ್ಲಿಯೂ ಅಲ್ಲಿ ಇರುತ್ತವೆ.
ಹೌದ. ಹೌದು. ಹಾ.
ಅದರ ಕೆಳಗೆ ಇದ್ದದ್ದೇ, ಅದರ ತೆಳಗೆ ಇದ್ದದ್ದೇ.
ಏನದ? ಹಾ.
ಯಾರಂದ್ರೆ ಅಡ್ಡ ಕಟ ಏಕವೀರ ಎಂಬ ದೇವಿಯು ಇರುವುದು ಆ ಅಡ್ಡ ಕಟಾವ್ಯದಲ್ಲಿಯೇ.
ಯಾರ? ಹೌದೌದು.